Hi viewers, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂದು ಕುರ್ಮ ಮಾಡಿ ತೋರಿಸ್ತಾ ಇದ್ದೀನಿ. ಹಸಿ ಬಟಾಣಿ ಮತ್ತು ಆಲೂಗಡ್ಡೆಯಲ್ಲಿ ಪೂರಿಗೆ, ಚಪಾತಿ, ರೋಟಿ ಮತ್ತು ಪರೋಟ ಅದಕ್ಕೆಲ್ಲ ತುಂಬಾ ರುಚಿಯಾಗಿರುತ್ತೆ. ಅದು ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ ನೋಡಿ. ರೆಡಿ ಇರುವಂಥ ಕುರ್ಮ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ಮೈಲ್ಡಾಗಿರುತ್ತೆ, ಸ್ಪೈಸಿ ಅಲ್ಲ ಅದು, ಮೈಲ್ಡಾಗಿರುತ್ತೆ. ಪೂರಿ ಜೊತೆಗೆ ನಾನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವುದಕ್ಕೆ ಇಷ್ಟ ಅದ್ರ ಜೊತೆಗೆ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಸ್ವಲ್ಪ ತೆಂಗಿನ ತುರಿ ತಗೊಳ್ಳಿ, ಆಯಿತಾ? ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು 6-7 ಗೋಡಂಬಿ ಮತ್ತು ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ. ಇದಿಷ್ಟು ಐಟಮ್ಸ್ನ ಗ್ರೈಂಡ್ ಮಾಡ್ಕೊಳ್ಳಿ. ನೈಸಾಗಿ ರುಬ್ಕೊಳ್ಬೇಕು ಹೀಗೆ, ಆಯಿತಾ? ಇದು ರೆಡಿಯಾಗಿರಲಿ. ಏನು ತೋರಿಸ್ತೀನಿ ಆ ಥಿಂಗ್ಸ್ನ ರೆಡಿ ಮಾಡ್ಕೊಂಬಿಟ್ರೆ ಕುಕ್ಕಿಂಗ್ ಬೇಗನೆ ಆಗುತ್ತೆ ನೋಡಿ. ಈಗ ಒಂದು ಸಣ್ಣ ಬೌಲಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ, ಗ್ರೀನ್ ಪೀಸ್ ಅದು. ಆಮೇಲೆ ಆಲೂಗಡ್ಡೆ ಒಂದು ದೊಡ್ಡ ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಗ್ರೀನ್ ಪೀಸ್, ಪೊಟ್ಯಾಟೊ ಮತ್ತು ಆನಿಯನ್ ಮೂರು ರೆಡಿ ಇದೆ. ಬನ್ನಿ ಈಗ ಮಾಡೋಣ. ಕುಕ್ಕರ್ ಇಡೋಣ. ಕುಕ್ಕರ್ ಬಿಸಿ ಆಗಲಿ, ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕೂಡ ಬಿಸಿ ಆಗಲಿ. ಸ್ವಲ್ಪ ಬಿಸಿ ಆದ ತಕ್ಷಣ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್ನ, ಅದನ್ನು ಹಾಕ್ಕೊಳ್ಬೇಕು. ಅದೊಂದು ಚೂರು ಲೈಟ್ ಕಲರ್ ಬರಲಿ ಎಣ್ಣೆಯಲ್ಲಿ ಬಾಡಿ. ಆಗ ಒಂದು ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟು ಮಸಾಲೆನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ, ಫ್ಲೇಮ್ ಸಿಮ್ಮಲ್ಲಿರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ತಿದೆ, ಚೆಂದ ಫ್ರೈ ಆಗಿದೆ ಈರುಳ್ಳಿ ಎಲ್ಲ. ಈ ಟೈಮಲ್ಲಿ ನಾವು ಗ್ರೈಂಡ್ ಮಾಡಿಟ್ಟಿದ್ವಲ್ಲ ಆ ಮಸಾಲೆನ ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗಲಿ, ಚೆನ್ನಾಗಿ ಫ್ರೈ ಮಾಡಿ. ಈಗ ಗ್ರೀನ್ ಪೀಸು ಮತ್ತು ಪೊಟ್ಯಾಟೊ, ಆಲೂಗಡ್ಡೆ ಮತ್ತು ಬಟಾಣಿ ಎರಡನ್ನೂ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮತ್ತೆ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಿದರೆ ಅದ್ರ ಟೇಸ್ಟೇ ಹೊರ್ಟೋಗುತ್ತೆ. ಸ್ವಲ್ಪ ನೀರು ಹಾಕಿ, ಇದು ತಿಕ್ಕಾಗಿರಬೇಕು, ಈ ಕುರ್ಮ ತಿಕ್ಕಾಗಿರಬೇಕು. ಸೊ ಇಷ್ಟೇ ಇಷ್ಟು ನೀರು ನೋಡ್ಕೊಂಡ್ರಲ್ವ, ಈಗ ಸ್ವಲ್ಪ ಒಂದು ಅರ್ಧ ಲೋಟ ನೀರು ಹಾಕ್ದೆ ಅಷ್ಟೇ ಮಿಕ್ಸಿ ಜಾರ್ಗೆ, ಅದನ್ನು ಹಾಕ್ಕೊಂಡಿದ್ದೀನಿ. ಕುಕ್ಕರ್ದು ಎಲ್ಲ ಒಂದು ರೌಂಡ್ ನೋಡ್ಕೊಂಬಿಡಿ, ಉಪ್ಪು ಖಾರ ಸರಿ ಇದೆಯಾ ಅಂತೇಳಿ. ಕುಕ್ಕರ್ ಲಿಡ್ ಮುಚ್ಚಿ ಒಂದೇ ಒಂದು ವಿಷಿಲ್ಗೆ ತೆಗೀರಿ. ಪೊಟ್ಯಾಟೊನೂ ಬೇಗ ಬೇಯುತ್ತೆ, ಗ್ರೀನ್ ಪೀಸು ಬೇಗ ಬೇಯುತ್ತೆ. ಒಂದು ವಿಷಿಲ್ಗೆ ರೆಡಿ ಇದೆ ನೋಡಿ. ಮೇಲೆ ಮಾತ್ರ ಹಂಗೆ ತೆಳುವಾಗಿ ಕಾಣ್ತಿದೆ. ಈಗ ನಾವು ನೋಡಿ ಸ್ಪೂನಲ್ಲಿ ತೆಗೆದ್ರೆ ಎಷ್ಟು ತಿಕ್ಕಾಗಿದೆ ನೋಡಿ. ತಣ್ಣಗಾದ್ಮೇಲೆ ಇನ್ನೂ ತಿಕ್ಕಾಗುತ್ತೆ ಅದು. ಇದು ಕರೆಕ್ಟಾಗಿರುತ್ತೆ ಪೂರಿಗೆ, ರೋಟಿ, ಚಪಾತಿ, ಪರೋಟಾಗೆಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ. ಭಾಳ ಮೈಲ್ಡಾಗಿರುತ್ತೆ, ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ನೀವು ಇದನ್ನು ಮಾಡಿಬಿಟ್ಟು ಕೊಡಿ. ಮತ್ತು ಅದು ಹೆಲ್ತ್ಗೆ ಒಳ್ಳೆಯದು. ಗ್ರೀನ್ ಪೀಸು, ಪೊಟ್ಯಾಟೊ ಎಲ್ಲ ಮಕ್ಕಳಿಗೆ ಮಾಡಬೇಕು. ನೀವು ಖಂಡಿತ ಹೇಗಿತ್ತು ಅಂತ ನಂಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye, thank you.